So guys, welcome back to another videos. Diet ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ಶುರು ಆದಾಗ ನಮ್ಮ ಚೈತ್ರ ಕುಂದಾಪುರ ಅವರು ಕನ್ಫೆಷನ್ ಕೂತ್ಕೊಂಡು ಎಲ್ಲ ನೋಡ್ತಾ ಇರ್ತಾರೆ. ಇಲ್ಲಿ ಐಶು ಮತ್ತು ಶಿಶಿರ್ ಇಬ್ಬರು ಕೂಡ ಚೈತ್ರ ಅವ್ರು ಮಿಸ್ ಮಾಡ್ಕೊಂಡು ಕೆಲವೊಂದು ಮಾತನಾಡ್ತಿರ್ತಾರೆ. ಇದನ್ನು ಕೇಳಿದಂಥ ಚೈತ್ರ ಕುಂದಾಪುರ ಅವ್ರಿಗೆ ಸ್ವಲ್ಪ ಕಣ್ಣೀರು ಬರುತ್ತೆ. ಆ್ಯಂಡ್ ನನಗೆ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗೋದೇನಪ್ಪ ಅಂದರೆ, ಚೈತ್ರ ಕುಂದಾಪುರ ಅವರು ನಿಜವಾಗ್ಲೂ ಶಿಶಿರ್ ಅವ್ರನ್ನ ಮನ್ಸಾರೆ ಅಣ್ಣ ಅಂತ ಕರೀತಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಕೂಡ ಹೋಗ್ಬೇಕಾದ್ರೆ ಕಾಲ ಏನು ಒಂದು ಆಶೀರ್ವಾದ ತಗೊಂಡು ಹೋಗ್ತಾರೆ ಕಾಲಿಗೆ ಬಿದ್ದುಬಿಟ್ಟು. ಸೊ ಅಲ್ಲೇ ಗೊತ್ತಾಗುತ್ತೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ. ಜೊತೆಗೆ ಇದನ್ನು ನೋಡಿದಾಗ ನಂಗೆ ಅನ್ಸಿದ್ದೇನೆಂದರೆ, ಇಲ್ಲೆಲ್ಲ ಒಂದು ಕಡೆ ಇವರು ಆ ಜೊಲ್ಲ ಅನ್ನೋ ಒಂದು ವರ್ಡ್ ಏನಿದೆ ಅದನ್ನು ಯೂಸ್ ಮಾಡಿಲ್ಲ ಅಂತ ಅನ್ಕೋತೀನಿ. ಬಟ್ ಏನಪ್ಪ ಅಂದರೆ, ವಾರಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗಲಿಲ್ಲ. ಎಷ್ಟೋ ಬೇಡವಾದ ವಿಷಯಗಳ ಬಗ್ಗೆ ಟ್ವೀಟಿ ಹಾಕಿ ಅದನ್ನು ದೊಡ್ಡದಾಗಿ ಮಾಡಿ ಏನೋ ತೋರಿಸಿದ್ರು, ಬೇಕಾದ ವಿಷಯದ ಬಗ್ಗೆ ಮುಚ್ಚಾಕ್ಬಿಟ್ಟು ಹೋಗ್ತಾಯಿದ್ರು. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಐಶು, ಮೋಕ್ಷಿತಾ ಮತ್ತು ಇವ್ರು ಇರ್ತಾರೆ, ನಮ್ಮ ಗೋಲ್ಡ್ ಸುರೇಶ್ ಅಂತ ಕೂತಿರ್ತಾರೆ. ಸೊ ಎಲ್ಲ ಮಾತುಕತೆ ಆಗ್ತಿರ್ಬೇಕಾದ್ರೆ ಕೆಲವೊಂದು ವರ್ಡ್ಗಳು ಬರುತ್ತೆ, ಅದು ಕೂಡ ಭವ್ಯರ ಬಗ್ಗೆ. ನಾನು ಅನ್ನೋಂಥದ್ದು ಬೇರೆಯವ್ರ ಬಗ್ಗೆ ಮಾತಾಡೋದೇ ಕೆಲಸ ಮಾಡ್ಕೊಬಿಟ್ಟಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಮನೆ ಇದ್ದಾಗ ಒಬ್ಬರ ಬಗ್ಗೆ ಒಬ್ಬರು ಮಾತಾಡಲೇಬೇಕು. ಈ ಮಾತಾಡ್ತಿರ್ಬೇಕಾದ್ರೆ ಏನೇನು ಮಾತಾಡ್ತೀರಾ ಅದು ಓಕೆನೆ, ಬಟ್ ಮಾತಾಡ್ತಿರ್ಬೇಕಾದ್ರೆ ಅವ್ರಿಗೆ ಅದು ಮಾಡಿಲ್ಲ ಅನ್ನೋ ಬದಲು ನೀವು ಅದನ್ನು ಮಾಡ್ತಿದ್ದೀರಾ ಅಂತ ಕ್ವಶನ್ ಮಾಡ್ಕೊಬಿಟ್ರೆ ಸರಿಯಾಗುತ್ತೆ. ಇಲ್ಲ ಜನಗಳ ದೃಷ್ಟಿ ನೀವು ಟಾರ್ಗೆಟ್ ಆಗ್ತೀರಾ. ನಾನು ಐಶು ಹೇಳೋದನ್ನ ನೋಡ್ಬೋದು, ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ವಿಷಯ ಮುಂದೆ ಕೂಡ ಲಿಂಕ್ ಆಗುತ್ತೆ. ಐಶು ಹೇಳೋದೇನಪ್ಪ ಅಂದರೆ, ಫಿಸಿಕಲಿ ಟಾಸ್ಕ್ ಅಂತ ಬಂದಾಗ ಒಂದು ಇದು ಮಾತ್ರ ಟಾಸ್ಕ್ ಕೊಟ್ಟಾಗ ಸಿಕ್ಕಾಪಟ್ಟೆ ಹೈಲೈಟ್ ಆಗಿಬಿಡ್ತಾರೆ ಅಥವಾ ಆ್ಯಕ್ಟಿವ್ ಆಗಿಬಿಡ್ತಾರೆ. ಇನ್ನು ಮಿಕ್ಕಿದಲ್ಲಿ ಸುಮ್ಮನೆ ಕೂತ್ಕೊಂಡು ಇದು ಮಾಡ್ತಿರ್ತಾರೆ ಅಂತ ರೀತಿ ಮಾತಾಡ್ತಾರೆ. ಓಕೆನಾ? ಇದನ್ನೆಲ್ಲ ಕ್ವಶನ್ ಮಾಡೋಂಥ ಇವರು ಟಾಸ್ಕ್ಗಳಂತ ಬಂದಾಗ ಒಂದು ಪರ್ಫಾರ್ಮೆನ್ಸ್ ಕೊಡ್ತಿದಾರಾ, ಏನಾದ್ರು ಇಂಪ್ರೂವ್ಮೆಂಟ್ ಏನೋ ಮಾಡ್ತಿದಾರಾ ಇಲ್ಲ, ಅಥವಾ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಿದಾರಾ ಇಲ್ಲ, ಅವರಷ್ಟಂತೂ ಇಲ್ಲವೇ ಇಲ್ಲ. ಸೊ ಹಿಂಗಿರ್ಬೇಕಾದ್ರೆ ಇದನ್ನು ಕಂಪ್ಲೇಂಟ್ ಮಾಡೋದೇನಿತ್ತು? ಇದ್ರ ಜೊತೆಗೆ ಸುಮ್ಮನೆ ಕೂತಿರ್ತಾರೆ ಅನ್ನೋದಕ್ಕೆ ಇವಾಗ ಏನಿಲ್ಲದಾಗ ಇನ್ನೇನು ಮಾಡ್ತಾರೆ ಇವರು, ಅದೇ ಕೆಲಸ ತಾನೇ ಮಾಡ್ತಿರೋಂಥದ್ದು. ಇದೇ ಅರ್ಥ ಆಗ್ತಿಲ್ಲ, ತಾವು ಅದೇ ಕೆಲಸ ಮಾಡ್ತಿದ್ದಾರೆ, ಬಟ್ ಆದರೂ ಕೂಡ ಇನ್ನೊಬ್ರು ಕ್ವಶನ್ ಮಾಡ್ತಾರೆ. ಇದನ್ನೆಲ್ಲ ನೋಡಿದಾಗ ಏನು ಗುರು ಅಂತ ಅನ್ಸುತ್ತೆ ಅಷ್ಟೇ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಮಂಜಣ್ಣ, ತ್ರಿವಿಕ್ರಮ್ ಅವರು ಮತ್ತು ರಜತ್ ಎಲ್ಲ ಕೂತಿರ್ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಚೈತ್ರ ಕುಂದಾಪುರ ಬಗ್ಗೆ ಮಾತಾಡ್ತಾರೆ. ಆ್ಯಂಡ್ ಇಲ್ಲಿ ಚೈತ್ರ ಕುಂದಾಪುರ ಅವ್ರನ್ನ ಇಳಿಸ್ಬಿಟ್ಟು ಒಂದಿಷ್ಟು ರಿಯಾಕ್ಷನ್ ಕೊಡಿಸ್ತಾ ಇದ್ರು ಬಿಗ್ ಬಾಸ್ ಅವರು. ಅದೆಲ್ಲ ಒಂದು ಕಡೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಇವರು ನಾನು ಮಿಸ್ ಮಾಡ್ಕೊಳ್ಳಲ್ಲ, ನಾನು ಮಿಸ್ ಮಾಡ್ಕೊಳ್ಳೋ ಅಂತ ಬಡ್ಕೋತಿದ್ರೆ ಯಾರು ತಾನೇ ಮಿಸ್ ಮಾಡ್ಕೋತಾರೆ? ಎಲ್ಲರೂ ಇರೋದು ಅಲ್ಲಿ ಬಂದಿರೋದು ಅವ್ರಿಗೆಲ್ಲಕ್ಕೋಸ್ಕರ, ಇನ್ನೊಬ್ಬರನ್ನ ಕಳ್ಸೋಕ್ಕೋಸ್ಕರನೇ. ಅದನ್ನೇ ಸುದೀಪಣ್ಣ ಬಡ್ಕೊಳ್ಳೋಂಥದ್ದು. ಇವರು ಅದನ್ನು ಬಿಟ್ಬಿಟ್ಟು ಬೇರೆ ಬೇರೆ ಥರ ಥಿಂಕ್ ಮಾಡಿದ್ರೆ ಏನು ಮಾಡೋಕ್ಕಾಗುತ್ತೆ? ಅಲ್ಲಿ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಜಾಸ್ತಿ ರೆಡಿ ಇಲ್ಲ. 5 ನಿಮಿಷ ನೆನೆಸ್ಕೋತಾರೆ, ಆಮೇಲೆ ಸುಮ್ಮನೆ ಆಗ್ಬಿಡ್ತಾರೆ. ಅಂದರೆ ಏನು ಇವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೊಡೋಕ್ಕಾಗತ್ತೆ ಅಂತ ಕೂಡ ಪ್ರಶ್ನೆ ಬರುತ್ತೆ. ಆ್ಯಂಡ್ ಇಲ್ಲಿ ಟಾಪ್ 5ಗೆ ಟಾಪ್ 5 6ಗೆ ಯಾರು ಬರ್ಬೋದು, ಹುಡುಗರು ಎಷ್ಟು ಬರ್ಬೋದು, ಹುಡುಗಿರು ಎಷ್ಟು ಬರ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಮಂಜಣ್ಣ ಕ್ಯಾಲ್ಕುಲೇಷನ್ ಆಗ್ತಿರ್ತಾರೆ. ಇದ್ರ ಬಗ್ಗೆ ಒಂದಿಷ್ಟು ಮಾತುಕತೆ ಬರುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಆಲ್ರೆಡಿ ತುಂಬ ಜನ ತಲೆಯಲ್ಲಿ ಒಂದಿಷ್ಟು ಕ್ಯಾಲ್ಕುಲೇಷನ್ ನಡೀತದೆ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ನಮ್ಮ ಗೋಲ್ಡ್ ಸುರೇಶ್ ಒಂದು ಸ್ವಲ್ಪ ಹನುಮಂತಣ್ಣಗೂ ಸ್ವಲ್ಪ ಮಾತುಕತೆ ಆಗುತ್ತೆ. ಅದು ಲೆಗ್ದು ಒಂದು ಕ್ಲಾರಿಟಿ ಸಿಗುತ್ತೆ. ನಾವು ಅಂದ್ಕೊಂಡಿದ್ವಿ ನಾಟಕ ಮಾಡಿದ್ರು ಅವತ್ತು ಅಂತ, ಆ ಲೆಗ್ಗೆ ಅದೇನು ಬೀಳಲ್ಲ ಡ್ರಮ್ಮು, ಆದರೂ ಕೂಡ ಕಾಲು ಮುರ್ಕೊಂಡ್ರು ಅನ್ನೋ ರೀತಿ ಬರುತ್ತೆ. ಅದನ್ನು ನಾವು VT ತುಂಬ ಜನ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾ ಕೂಡ ಹಾಕಿರೋ ಎಷ್ಟು ನಾಟಕ ಮಾಡ್ತಾರೆ ಅಂತ. ಬಟ್ ಏನಾದಕ್ಕೊಂದು ಕ್ಲಾರಿಟಿ ಕೊಡ್ತಾರೆ, ಬೇಕಾದ್ರೆ ನೀನು ಬೇಕಾದ್ರೆ ಪ್ರೂಫ್ ತಗೊಂಡು ನೋಡೋಬೇಕಾದ್ರೆ VTಲಿ ಅಲ್ಲಿ ನನಗೆ ಡ್ರಮ್ ಬಿದ್ದೇ ಇಲ್ಲ, ನೀವು ಬಿದ್ದಿದ್ದರಿಂದ ನಂಗೆ ಕಾಲಂಗಾಗಿದ್ದು ಅಂತ ಮೆನ್ಷನ್ ಮಾಡ್ತಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ತದೆ ಇಲ್ಲಿ ಗೋಲ್ಡ್ ಸುರೇಶ್ ನಾಟಕ ಆಡ್ತಾಯಿಲ್ಲ, ಪಾಪ ಅವ್ರಿಗೆ ನೋವಾಗಿದೆ, ನಿಜವಾಗ್ಲೂ ಅದೇ ಇದೆ. ಇವತ್ತು ನಿನ್ನೆ ಎಪಿಸೋಡಲ್ಲಿ ಅದು ಕ್ಲಾರಿಟಿ ಸಿಕ್ತು. ಬಟ್ ಏನಪ್ಪ ಅಂದರೆ ಚಿಕ್ಕ ಚಿಕ್ಕ ವಿಷಯ ಕೂಡ ಟ್ರಿಗರ್ ಆಗ್ತಿದ್ದಾರೆ. ಸೊ ಅದನ್ನು ಸ್ವಲ್ಪ ಸರಿ ಮಾಡ್ಕೊಂಡ್ರೆ ಆಗುತ್ತೆ. ಬಟ್ ದಿನಗಳು ಕಡಿಮೆ ಆಗ್ತಿದೆಯಲ್ಲ, ಸೊ ಅದರಿಂದ ಇಷ್ಟೆಲ್ಲ ಆಗ್ತಿದೆ ಅಂತ ನನ್ನ ಅಭಿಪ್ರಾಯ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಭವ್ಯ ಅವರ ಸಾರಿ ಚೈತ್ರ ಅವರ ಎಂಟ್ರಿ ಆಗುತ್ತೆ. ಎಂಟ್ರಿ ಆದಮೇಲೆ ಒಂದಿಷ್ಟು ರಿಯಾಕ್ಷನು, ಯಪ್ಪ ಗಾಟ್ಲೆಗಳು ಇರಲಿ, ಏನು ಮಾಡೋಕ್ಕಾಗಲ್ಲ, ಬಂದರೂ ಖುಷಿ ಆಯಿತು. ಅದ್ರ ಜೊತೆಗೆ ಬೇರೆ ಎಲ್ಲ ಸ್ಪರ್ಧಿಗಳು ಖುಷಿ ಪಟ್ಟರು. ಬಟ್ ಇಲ್ಲಿ ಭವ್ಯವರು ಸ್ವಲ್ಪ ಉರ್ಕೊಂಡಂಗೆ ಕಾಣಿಸಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ಮುಖ ಎಲ್ಲ ಗಂಟು ಹಾಕೊಂಡೇ ಇದ್ರು. ಅವ್ರ ಮಾತಿಂದ ಇರಿಟೇಟ್ ಆದ್ರ ಅಥವಾ ಇವ್ರು ಬಂದಿದ್ದು ಇಷ್ಟ ಇಲ್ಲೋ ಗೊತ್ತಿಲ್ಲ, ಬಟ್ ಅವರ ರಿಯಾಕ್ಷನ್ಗಳು ಚೆನ್ನಾಗಿರಲಿಲ್ಲ. ಆ ಥರ ಇರೋದು ಒಳ್ಳೇದು ಅಲ್ಲ ಸೊ ಅಂತ ನನಗನ್ನಿಸ್ತು. ನಿಮಗೆ ಅನಿಸುತ್ತೆ ಗೈಸ್ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮಾರ್ನಿಂಗ್ ಸಾಂಗ್ ಎಲ್ಲ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಆ್ಯಂಡ್ ಇದಾದಮೇಲೆ ಐಶ್ವರ್ಯ ಅವರು ಗೌತಮಿ ಬಗ್ಗೆ ಒಂದು ಮಾತಾಡ್ತಾರೆ. ಈಗ ಗೋಲ್ಡ್ ಸುರೇಶ್ ಅವರು ಈಗ ಬಟ್ಟೆ ಇಟ್ಕೋತಾರಲ್ಲ, ಕುಂಕುಮ ಹಾಕೋತಿದ್ರು, ಅದ್ರ ಬದಲು ಬಟ್ಟೆ ಹಾಕೋತಿದ್ದಾರೆ, ಈಗ ಫ್ಯಾಷನ್ ಥರ ಹೋಗ್ತಾರೆ ಅನ್ನೋ ರೀತಿ ಮಾತಾಡ್ತಾರೆ. ಅದಕ್ಕೆ ಐಶ್ವರ್ಯ ಹೇಳುವಂಥದ್ದು ಏನಪ್ಪ ಅಂದರೆ, ಮೊದಲು ಹೆಂಗಿರ್ತಾರೆ ಹಂಗೆ ಇರಬೇಕಾಗತ್ತೆ, ಏನಿರ್ತಾರೆ ಅದೇ ಆಚೆ ಬರುವಂಥದ್ದು ಅನ್ನೋ ರೀತಿ ಮಾತಾಡ್ತಾರೆ. ಅಂದರೆ ಅವ್ರ ಮುಖ ಕಳ್ಸಿ ಬೀಳ್ತದೆ, ಅವರು ಮೊದಲಿದ್ದೆಲ್ಲ ಫೇಕು, ಇವಾಗ ಇರೋದು ಹಿಂಗಿದಿರಲ್ಲ ಹಿಂಗೆ ಇರೋದವರು, ಅವಾಗ ಸುಮ್ಮನೆ ಹೈಲೈಟ್ ಆಗೋಸ್ಕರ ಅಷ್ಟೆಲ್ಲ ಮಾಡೋ ರೀತಿ ಮಾತಾಡ್ತಾಯಿದ್ರು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಈಗ ವಿಷಯಗಳನ್ನ ಹಂಗೆ ಅಂದ್ಕೊಂಡ್ರೆ ಹಂಗೆ ಅನಿಸುತ್ತೆ, ಇಲ್ಲ ಅಂತ ಹೇಳಲ್ಲ, ಅವಾಗ ಬೇರೆ ಇದ್ದಿದ್ದು ಬೇರೆ ಇವಾಗ ಬೇರೆ ಅಂತ. ಬಟ್ ಏನಂದ್ರೆ ಅದು ಕುಂಕುಮ ಹಾಕೊಳ್ಳೋ ಬದಲು ಒಂದು ಬಟ್ಟೆ ಹಾಕೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ? ಇವಾಗ ಎಷ್ಟೋ ಜನ ಹಂಗೆ ಮಾಡ್ತಾರೆ, ನಮ್ಮ ಮನೆಗಳಲ್ಲೇ ಮಾಡ್ತಾರೆ. ಅದನ್ನೆಲ್ಲ ನಾವು ಇದಕ್ಕೆ ಕಂಪೇರ್ ಮಾಡಿಬಿಟ್ರೆ ಆಟಕ್ಕೆ ಏನೋಪ್ಪ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇದೆಲ್ಲ ಆದಮೇಲೆ ಧನುವಣ್ಣ ಮತ್ತು ಹನುಮಂತಣ್ಣ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಇವ್ರು ಬಂದಮೇಲೆ, ರಜತ್ ಬಂದಮೇಲೆ ಸುಮಾರು ಜನ ಎದುರ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಬರುತ್ತೆ, ತ್ರಿವಿಕ್ರಮ್ ಅವರು ಎದುರ್ಕೊಂಡಿದ್ದಾರೆ ಅನ್ನೋದು ಬರುತ್ತೆ. ಅಲ್ಲಿ ನನಗೆ ಇಷ್ಟ ಆಗಿದ್ದೇನಪ್ಪ ಅಂದರೆ, ಹನುಮಂತಣ್ಣ ಒಂದು ಮಾತು ಹೇಳ್ತಾರೆ, ನಾನು ಎಲ್ಲರ ಬಗ್ಗೆ ತಯಾರಿಸೋಕೆ ಹೋಗಲ್ಲ, ನನ್ನ ಆಟದ ಬಗ್ಗೆ ನಾನು ಆಡ್ತೀನಿ, ನನ್ನ ಬಗ್ಗೆ ನಾನು ತಯಾರಿಸ್ಕೊತೀನಿ ಅನ್ನೋ ರೀತಿ ಹೇಳ್ತಾರೆ. ಸೊ ಅದೇ ಅವ್ರ ಆಟಕ್ಕೆ ತುಂಬ ಬೆನಿಫಿಟ್ ಆಗ್ತಿರುವಂಥದ್ದು. ಇದು ಆಟ ಆಡುವಂಥ ರೀತಿ ಅಂತ ಅನ್ಸುತ್ತೆ. ಬೇರೆಯವ್ರ ಬಗ್ಗೆ ತಯಾರಿಸ್ಕೊಳ್ಬೋದು, ತಮ್ಮ ಬಗ್ಗೆ ನಾವು ತಯಾರಿಸ್ಕೊಂಡ್ರೆ ಎಲ್ಲವೂ ಕೂಡ ತಾನಾಗಿ ತಾನೇ ಸರಿಯಾಗುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಸಮಯದ ಸುಳಿ, ಅಂದರೆ ಒಂದು ಸ್ಕ್ರಿಪ್ಟ್ ಕೊಟ್ಟಂಗಿರುತ್ತೆ, ಆ ಸ್ಕ್ರಿಪ್ಟ್ನ ರಿಪೀಟ್ ಮಾಡೋದು, ಆ ಟಾಸ್ಕ್ ಕೊಡ್ತಾರೆ, ಎಲ್ಲ ಚೆನ್ನಾಗಿತ್ತು ರಿಪೀಟ್ ಮಾಡೋದಂಥದ್ದು. ಸೊ ಅದನ್ನು ತುಂಬ ಚೆನ್ನಾಗಿ ನಡ್ಸ್ಕೊಟ್ರು. ಬಟ್ ಏನಂದರೆ ಅಂಥ ಇಂಟ್ರೆಸ್ಟಿಂಗ್ ಇರಲಿಲ್ಲ, ಸ್ಟಿಲ್ ಓಕೆ. ಅಲ್ಲಿರುವಂಥ ಸ್ಪರ್ಧಿಗಳನ್ನ ಎಂಗೇಜ್ ಇಟ್ಕೊಳ್ಳೋದಕ್ಕೆ ಎಲ್ಲರೂ ಕೂಡ ಒಂದಿಷ್ಟು ರಿಯಾಕ್ಷನ್, ಆ್ಯಂಡ್ ಜೊತೆಗೆ ಅಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಕ್ಯಾರೆಕ್ಟರ್ ಕೊಟ್ಟು ಆ ಥರ ಮಾಡಬೇಕು ಅಂತ ಹೇಳಿದ್ದಕ್ಕೆ ಒಂದು ರೀಸನ್ಗಳಿದೆ, ಅದನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ. ಒಟ್ಟಿನಲ್ಲಿ ಓವರಾಲ್ ಆಗಿ ಚೆನ್ನಾಗಿತ್ತು, ಅವ್ರವ್ರಿಗೆ ಸರಿಯಾದ ಪಾತ್ರಗಳನ್ನ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೆಲ್ಲ ಆದಮೇಲೆ ಡ್ರೋನ್ ಪ್ರತಾಪ್ ಅವರ ಎಂಟ್ರಿ ಆಗುತ್ತೆ. ನಾನು ಅನ್ಕೊಂಡೆ ಎಲ್ಲ ಸ್ಪರ್ಧಿಗಳನ್ನ ಒಟ್ಟಿಗೆ ಕರೆಸ್ತಾರೆ, ಹಾಗೆ ಏನೋ ಒಂದು ಚೆನ್ನಾಗಿರುತ್ತೆ ಅಂತ. ಬಟ್ ಇವ್ರು ಏನು ಮಾಡಿದ್ದಾರೆ ಅಂದರೆ, ನಾಮಿನೇಷನ್ ಒಂದು ಕಂಪ್ಲೀಟ್ ಮಾಡೋಕ್ಕೋಸ್ಕರ ಅಲ್ಲಿರುವಂಥ ಸ್ಪರ್ಧಿಗಳನ್ನ, ಹಳೆ ಸ್ಪರ್ಧಿಗಳನ್ನ ಒಬ್ಬರ ಕರ್ಕೊಬಂದು ಅವ್ರಿಗೆ ಹೇಳಿ ಕಳಿಸಿರ್ತಾರೆ, ನೀವು ಇದನ್ನ ಇವ್ರಿಗೆ ಕೊಡಬೇಕು ಅಂತ. ಅದ್ರ ತಕ್ಕಂತೆ ಕೊಡ್ತಾ ಇದ್ದಾರೆ. ಇದು ಆಲ್ರೆಡಿ ಏನು ಸ್ಕ್ರಿಪ್ಟ್ ಬರ್ದಿರ್ತಾರೆ ಅದ್ರ ತಕ್ಕಂತೆ ಹೋಗ್ತಿರೋಂಥದ್ದು. ಸೊ ಇದೆಲ್ಲ ಆಲ್ರೆಡಿ ಸ್ಕ್ರಿಪ್ಟೆಡ್ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಡ್ರೋನ್ ಪ್ರತಾಪ್ ಬಂದಮೇಲೆ ಎಲ್ಲರೂ ಖುಷಿ ಪಡ್ತಾರೆ. ಆ್ಯಂಡ್ ಇಲ್ಲಿ ನಾಮಿನೇಷನ್ ಏನಿರುತ್ತೆ, ಸೊ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ರಜತ್, ತ್ರಿವಿಕ್ರಮ್ ಆ್ಯಂಡ್ ಶಿಶಿರ್ ಇವ್ರು ಮೂರು ಜನಕ್ಕೆ ಒಂದು ಗೇಮ್ನ ಕೊಡ್ತಾರೆ ಬಲೂನ್ದು. ಸೊ ಅಲ್ಲಿ ಪಾಸ್ ಸಿಗುತ್ತೆ ನಾಮಿನೇಷನ್ದು, ಅದನ್ನು ಯೂಸ್ ಮಾಡ್ಕೊಂಡು ನಾಮಿನೇಟ್ ಮಾಡ್ಬೋದು. ಟೋಟಲ್ 4 ಜನ ನಾಮಿನೇಟ್ ಮಾಡುವಂಥ ಅಧಿಕಾರ ಸಿಗುತ್ತೆ ಒಬ್ರಿಗೇನೆ, ಬಟ್ ಅದನ್ನು ನಾವು ಇನ್ನೊಬ್ರಿಗೆ ಶೇರ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಲಕ್ಕಿ ಆಗಿದ್ದು ಯಾರಪ್ಪ ಅಂದರೆ ನಮ್ಮ ತ್ರಿವಿಕ್ರಮ್ ಅವರು. ಕಾರಣ ಏನಂದರೆ ನಮ್ಮ ಶಿಶಿರ್ ಆಗ್ಬೋದು, ನಮ್ಮ ರಜತ್ ಆಗ್ಬೋದು, ಅವರು ಕೂಡ ಅಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ಆದರೂ ಕೂಡ ಸಿಕ್ಕಡ ಬಲೂನ್ ಇರುತ್ತೆ, ಅಷ್ಟು ಈಸಿ ಇರೋದಿಲ್ಲ. ಇಲ್ಲಿ ಲಕ್ ಫ್ಯಾಕ್ಟರ್ ತುಂಬ ಇಂಪಾರ್ಟೆಂಟ್ ಆಗಿತ್ತು, ಅದು ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನೀವು ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಅದು ಸಿಗ್ತಿರ್ಬೇಕಾದ್ರೆ ಭವ್ಯಗೌಡರ ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು, ಹೆವಿ ಖುಷಿ ಪಟ್ಟರು. ಆ್ಯಂಡ್ ನನಗನ್ಸಿದ್ದೇನೆಂದರೆ ಅವರಿಬ್ಬರು ಕೂಡ ಬದಲು ಅಲ್ಲಿರುವಂಥ ಸ್ಪರ್ಧಿಗಳು, ಬಿಗ್ ಬಾಸ್ ಮನೆಯಂಥ ಸ್ಪರ್ಧಿಗಳಿಗೆ ಯಾರಿಗಾರು ಕೊಡ್ಬೋದು ನಾಮಿನೇಷನ್ ಮಾಡೋದಕ್ಕೆ ಅಂತ ಹೇಳಿದರೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸೊ ಅವಾಗ ಭವ್ಯಗೌಡರು ಕೊಡ್ತಾ ಇದ್ರೆ ಇಲ್ವಾ, ಏನು ಕತೆ, ಅದೆಲ್ಲ ಇಂಟ್ರೆಸ್ಟಿಂಗ್ ಇರ್ತಿತ್ತು ಅನಿಸ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ನನಗೆ ಒಂದು ವಿಷಯ ಏನಪ್ಪ ಅಂದರೆ ರಜತ್ ಅವ್ರಿಗೆ ಕೊಡ್ತಾರೆ ಸೊ ಗೆದ್ದ ಮೇಲೆ ನಾಮಿನೇಷನ್ ಪಾಸ್ನ. ಆ್ಯಂಡ್ ನನಗೆ ಈ ರಜತ್ ಕೊಡಬೇಕಾದ್ರೆ ನಂಗೆ ಕ್ಲಿಯರಾಗಿ ಗೊತ್ತಾಗ್ತದೆ. ಸೊ ಇಲ್ಲಿ ತ್ರಿವಿಕ್ರಮ್ ಅವರು ಕ್ಲಿಯರಾಗಿ ಮೈಂಡ್ ಗೇಮ್ ಮಾಡ್ತಿದ್ದಾರೆ. ಸೊ ಇವಾಗ ರಜತ್ ಅವ್ರಿಗೆ ಕೊಡೋದ್ರಿಂದ ನೆಕ್ಸ್ಟ್ ಅವ್ರ ಕಡೆಯಿಂದ ಕೂಡ ಇವ್ರಿಗೆ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಸೊ ಈ ಕ್ಯಾಲ್ಕುಲೇಷನ್ ಇಟ್ಕೊಂಡು ಸಖತ್ ಮೈಂಡ್ ಗೇಮ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಒಳ್ಳೇದಾಗಲಿ. ಆ್ಯಂಡ್ ಇಲ್ಲಿ ನಮ್ಮ ಇವರು ರಜತ್ ಇದ್ದಾರಲ್ಲ, ಸೊ ರಜತ್ ನಾಮಿನೇಟ್ ಮಾಡೋದು ಯಾರನ್ನಪ್ಪ ಅಂದರೆ ಹನುಮಂತಣ್ಣ ಅಂದರೆ ಶಿಶಿರ್ ಮತ್ತು ಶಿಶಿರ್ನ. ಆ್ಯಂಡ್ ಹನುಮಂತಣ್ಣಗೆ ಒಂದಿಷ್ಟು ರೀಸನ್ ಕೊಡ್ತಾರೆ, ಶಿಶಿರ್ ಅವ್ರಿಗೆ ಒಂದು ರೀಸನ್ ಕೊಡ್ತಾರೆ. ಹನುಮಂತಣ್ಣ ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗ್ತಾ ಇರ್ತಾರೆ. ಬಟ್ ಶಿಶಿರ್ ಅವ್ರ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಶಿಶಿರ್ ಅವ್ರು ಓಪನ್ ಅಪ್ ಆಗಬೇಕು. ಗ್ರೂಪಲ್ಲಿರೋ ತಪ್ಪಲ್ವೇ ಅಲ್ಲ, ಆದರೆ ಓಪನ್ ಅಪ್ ಆಗಿ ಇನ್ನೂ ಸ್ವಲ್ಪ ಆ್ಯಕ್ಟಿವ್ ಆಗಬೇಕು ಅಂತ ಅನ್ಸುತ್ತೆ. ಇವಾಗ ನೋಡಿ, ಯಾರಿಗಾರು ಒಂದು ಗ್ರೂಪಲ್ಲಿ ಇದ್ದಾರೆ ಅಂತ ಬಂದಾಗ ಎಲ್ಲರಿಗೂ ಅನ್ಸುತ್ತೆ, ನೀವು ಆ ಗ್ರೂಪ್ ಬಗ್ಗೆ ಏನೋ ಮಾತಾಡೋದು, ಈ ಗ್ರೂಪ್ ಬಗ್ಗೆ ಮಾತಾಡ್ತೀರ ಅಂತ. ನೀವು ಯಾವ ಗ್ರೂಪಲ್ಲಾರು ಇರಿ, ಯಾವ ಗ್ರೂಪಲ್ಲಿ ಇದ್ದಾರೂ ನೀವೊಂದು ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದೀರಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೀವು ಶಿಶಿರ್ ಅವ್ರನ್ನ ಅಬ್ಸರ್ವ್ ಮಾಡಿದ್ರೆ, ನಾನು ರೀಸೆಂಟ್ ಒಂದು ಪೋಲ್ ಹಾಕಿದ್ದೆ, ಅಲ್ಲಿ ಆ್ಯಕ್ಚುಲಿ ಶಿಶಿರ್ಗಿಂತ ರಜತ್ ಅವ್ರಿಗೆ ಒಂದು ಒಳ್ಳೆ ಸಪೋರ್ಟ್ ಸಿಗ್ತದೆ. ಸೊ ಅಂದರೆ ಇಲ್ಲೇ ಗೊತ್ತಾಗ್ತದೆ, ಇವಾಗ ಬಂದು ಬರೀ ಒಂದೆರಡು ವಾರ ಮೂರು ವಾರದಲ್ಲಿ ಬಂದು ಇವ್ರು ಇಷ್ಟೊಂದು ಹವಾ ಕ್ರಿಯೇಟ್ ಮಾಡ್ತಿದ್ದಾರೆ ಅಂದರೆ ಶಿಶಿರ್ ಮೊದಲಿಂದ ಇದ್ದಾರೆ, ಜೊತೆಗೆ ಹೊರಗಡೆಯಿಂದ ಕೂಡ ತುಂಬ ಸಪೋರ್ಟ್ ಸಿಗ್ತಿತ್ತು. ಸೊ ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋತಿಲ್ಲ ಅನ್ಸುತ್ತೆ. ಸೊ ಹಾಗೆ ಇವರು ಸ್ವಲ್ಪ ಓಪನ್ ಅಪ್ ಆಗಬೇಕಾಗುತ್ತೆ ಮತ್ತು ಸ್ಟ್ರಾಂಗಾಗಿ ಕಾಣಿಸ್ಕೋಬೇಕಾಗುತ್ತೆ. ಫಿಸಿಕಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅವರಿಗೆ, ಬಟ್ ಸ್ಟಿಲ್ ಏನಪ್ಪ ಅಂದರೆ ಬೇರೆ ಟಾಸ್ಕ್ಗಳಲ್ಲಿ ತಮ್ಮ ಇನ್ವಾಲ್ವ್ಮೆಂಟ್ನ ಜಾಸ್ತಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಏನಾಗ್ತಿದೆ ಅಂದರೆ ಒಂದು ಪರ್ಫಾರ್ಮೆನ್ಸ್ ಆಗ್ತಿಲ್ಲ ಅಥವಾ ಫಿಸಿಕಲಿ ವೀಕ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಇವಾಗ ಗ್ರೂಪಲ್ಲಿ ಇರೋದ್ರಿಂದ ಆ ಗ್ರೂಪೇ ಒಂದು ನೆಗೆಟಿವ್ ಆಗಿ ಕಾಣಿಸ್ಕೊತಿರೋಂಥದ್ದು. ಸೊ ಹೇಗಾಗುತ್ತೆ ಕಾದು ನೋಡಬೇಕು. ಬಟ್ ಇಲ್ಲಿ ಒಂದು ಒಳ್ಳೆ ಸಜೆಷನ್ ಕೂಡ ಇತ್ತು ಅಂತ ಅನಿಸ್ತು ನನಗೆ ತ್ರಿವಿಕ್ರಮ್ ಅವ್ರದ್ದು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಅವರು ಧನರಾಜ್ ಮತ್ತು ಚೈತ್ರ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಧನರಾಜ್ ಅವ್ರನ್ನ ನಾಮಿನೇಟ್ ಮಾಡೋದ್ರಲ್ಲಿ ಜೊತೆಗೆ ಚೈತ್ರ ಅವ್ರನ್ನ ನಾಮಿನೇಟ್ ಮಾಡಿದ ವಿಷಯಗಳಲ್ಲಿ ನನಗನ್ಸಿದ್ದಂಥದ್ದು ಇದಕ್ಕೆಲ್ಲ ನಾಮಿನೇಟ್ ಮಾಡಬೇಕಾ ಗುರು ಅನ್ನೋ ಒಂದು ಪ್ರಶ್ನೆ ಬಂತು. ಬಟ್ ಏನು ಮಾಡೋಕ್ಕಾಗ್ತಿಲ್ಲ, ಇವಾಗ ಇರುವಂಥ ಸಿಚುವೇಶನ್ ಹೇಗಿದೆ ಅಂದರೆ ಏನೋ ಒಂದು ರೀಸನ್ ಕೊಟ್ಬಿಟ್ಟು ಸುಮ್ಮನೆ ಆಗೋಣ ಗುರು ಆ ರೀತಿ ಇದೆ. ಬಟ್ ಸ್ಟಿಲ್ ನನಗಂತೂ ಈ ರೀಸನ್ಗಳಂತೂ ಇಷ್ಟ ಆಗಲಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ಚೈತ್ರ ಕುಂದಾಪುರ ಅವ್ರ ಕಡೆಯಿಂದ ಮತ್ತು ಧನರಾಜ್ ಅವರಿಂದ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ, ಅದು ಕೂಡ ನೋಡಿದ್ವಿ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಧನುವಣ್ಣ ಮತ್ತು ಹನುಮಂತಣ್ಣ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವರು ಈಗ ರಜತ್ ಅವ್ರ ಬಗ್ಗೆ ಮೊದಲು ಬಂದಾಗ ಬೇರೆ ಥರ ಮಾತಾಡಿದ್ರು, ಮತ್ತು ಇವಾಗ ಸ್ವಲ್ಪ ಬದಲಾಗಿದ್ದಾರೆ, ಅವ್ರ ಜೊತೆ ಚೆನ್ನಾಗಿದ್ದಾರೆ. ಅಂದರೆ ಇಲ್ಲಿ ಗೊತ್ತಾಗ್ತದೆ ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರ ಜೊತೆ ತ್ರಿವಿಕ್ರಮ್ ಅವ್ರು ಹೋಗ್ತಿದ್ದಾರೆ ಅಂತ. ಇದು ಖಂಡಿತವಾಗ್ಲೂ ಸತ್ಯನೇ. ತ್ರಿವಿಕ್ರಮ್ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಸ್ಟ್ರಾಂಗ್ ಇರೋರ್ನ ಜೊತೆಗೆ ತಮಗೆ ಅಡ್ವಾಂಟೇಜ್ ಆಗೋ ರೀತಿಯೇ ಇರುವಂಥದ್ದು. ಸೊ ಇದನ್ನು ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಕೂತ್ಕೊಂಡಾಗ ಭವ್ಯವ್ರ ವಿಷಯ ಬಂದಾಗ ಕೂಡ ಮಾತಾಡ್ತಿರ್ತಾರೆ, ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು. ಅಂದರೆ ಅವರು ಯಾರ ಜೊತೆ ಇರಬೇಕು, ಏನಾಗುತ್ತೆ, ಏನಾದರೂ ಏನು ಎಲ್ಲದಕ್ಕೂ ಕೂಡ ಬೆನಿಫಿಟ್ ಇಟ್ಕೊಂಡೇ ಆಡ್ತಿರೋಂಥದ್ದು. ಇವಾಗ ಅದು ತಪ್ಪ ಅಂತ ಕೇಳಿದ್ರೆ ತಪ್ಪು ಹೆಂಗಾಗುತ್ತೆ ಅಂತ ನಾನು ಕ್ವಶನ್ ಮಾಡ್ತೀನಿ. ಯಾಕೆಂದರೆ ಗೇಮ್ಗೋಸ್ಕರ ಆ ಥರ ಇರುವಂಥದ್ರಲ್ಲಿ ತಪ್ಪಿಲ್ಲ, ಅದರಲ್ಲೂ ಕೂಡ ಏನಾದ್ರು ನೆಗೆಟಿವ್ ಆಯಿತು, ತಪ್ಪಾಯಿತು, ಕೆಟ್ಟದಾಗಾಯಿತು ಅಂದಾಗ ನಾವು ಮಾತಾಡೋಣ ಅಂತ ಹೇಳ್ತೀನಿ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಗೈಸ್. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಇದೆಲ್ಲ ಆದಮೇಲೆ ತನಿಷ್ ಅವರ ಎಂಟ್ರಿ. ಆ್ಯಂಡ್ ಇಲ್ಲಿ ತನಿಷ್ ಅವರ ಎಂಟ್ರಿ ಆದಾಗ ಖುಷಿ ಆಯಿತು, ಎಲ್ಲರ ಜೊತೆ ಚೆನ್ನಾಗಿ ಬೆರ್ತರು. ಅದಾದಮೇಲೆ ಮೋಕ್ಷಿತ ಮತ್ತು ಮಂಜಣ್ಣ ಅವರು ಇಬ್ಬರನ್ನು ಕೂಡ ಸ್ವಲ್ಪ ಪ್ಯಾಚಪ್ ಮಾಡುವಂಥ ಕೆಲಸ ನಡೀತು. ಆ್ಯಂಡ್ ನನಗೆ ಇಲ್ಲಿ ತುಂಬ ಇಷ್ಟ ಆಗಿದೆ ಅಂದರೆ ಈ ಆ್ಯಕ್ಟಿವಿಟೀಸ್, ಓಕೆನಾ. ಅಂದರೆ ಅವರಿಬ್ಬರನ್ನು ಒಂದು ಮಾಡುವಂಥದ್ದು. ಮತ್ತು ಏನು ಗೊತ್ತಾ, ಏನಂತ ದೊಡ್ಡ ವಿಷಯನಿಲ್ಲ. ಈಗ ಹೇಗೆ ಮೋಕ್ಷಿತ ನೀವು ಸ್ಯಾಡಿಸ್ಟ್ ಅಂತ ಕೊಟ್ಟರೆ ಅದೇ ರೀತಿ ಬಕೆಟ್ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಗೇಮ್ ಅಂತ ಬಂದಾಗ ಕೆಲವೊಂದಿಷ್ಟು ವಿಷಯಗಳು ಬೇರೆ ಬೇರೆ ಥರ ಅನ್ಸಿರುತ್ತೆ, ಅದನ್ನು ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೇ. ಈಗ ಮೋಕ್ಷಿತ್ ಅವರೇ ತುಂಬ ವಿಷಯಗಳು ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ಅದೇ ರೀತಿ ಮಂಜಣ್ಣವರು ಇವ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಅದನ್ನು ಕ್ಯಾರಿ ಮಾಡಬಾರ್ದು. ಹೌದು, ತಪ್ಪುಗಳಾಗಿದೆ, ಕ್ಷಮೆಗಳು ಕೂಡ ಕೇಳ್ತಿದ್ದಾರೆ. ನೀವು ನಿನ್ನೆ ಅಬ್ಸರ್ವ್ ಮಾಡಿದ್ರೆ ಮಂಜಣ್ಣ ಕ್ಷಮೆ ಕೂಡ ಕೇಳ್ತಾರೆ. ಸೊ ಇವಾಗ ಮೋಕ್ಷಿತ್ ಅವರು ಅರ್ಥ ಮಾಡಿಕೊಂಡು ನಾನು ಓಕೆ ಇಲ್ಲಿಂದ ಕ್ಯಾರಿ ಮಾಡಲ್ಲ ಅಂತ ಬಿಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಂದಿನ ಸರಿ, ಎರಡು ದಿನ ಸರಿ, ಪದೇ ಪದೇ 3-4 ವಾರದಿಂದ ಅದೇ ವಿಷಯ ಇಟ್ಕೊಂಡೇ ನಾವು ಕ್ಯಾರಿ ಮಾಡ್ಕೊಂಡು ಅದೇ ಪಾಯಿಂಟ್ ಇಟ್ಕೊಂಡು ಮಾತಾಡ್ತೀವಿ ಅಂದಾಗ ನಮಗೂ ಕೇಳಿ ಕೇಳಿ ಬೇಜಾರಾಗುತ್ತೆ. ಸೊ ಹಾಗಾಗಿ ಏನಾದ್ರು ಅವ್ರ ಬಗ್ಗೆ ನೆಗೆಟಿವ್ ಮಾತಾಡ್ತೀವಿ ಅಂದರೆ ಬೇರೆ ವಿಷಯಗಳಿದ್ದಾಗ ಮಾತಾಡೋದು ಚೆನ್ನಾಗಿರುತ್ತೆ. ಅದೇ ವಿಷಯ ಇಟ್ಕೊಂಡು 3-4 ವಾರದ ಹಿಂದೆ ನಡೆಯೋದನ್ನೇ ನಾವು ತಗೋತೀವಿ ಅಂದಾಗ ಸ್ವಲ್ಪ ರಾಂಗ್ ಆಗಿ ಕಾಣಿಸುತ್ತೆ. ಅಟ್ಲೀಸ್ಟ್ ಇನ್ಮೇಲಾದರೂ ಸ್ವಲ್ಪ ಆ ಕ್ಯಾರಿ ಮಾಡೋದು ಬಿಟ್ಬಿಟ್ಟು ಅವರಿಬ್ಬರು ಕೂಡ ಒಂದಾರು ಚೆನ್ನಾಗಿರುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಮೋಕ್ಷಿತರಿಗೂ ಕೂಡ ಅವ್ರು ಆಡುವಂಥ ಮಾತುಗಳು ಹರ್ಟ್ ಆಗಿದೆ. ಯಾಕೆ ಹರ್ಟ್ ಆಗಿದೆ ಅಂದರೆ ಅಷ್ಟು ಕನೆಕ್ಷನ್ ಇತ್ತು. ಸೊ ಇಲ್ಲಿ ಒಂದು ಒಳ್ಳೆ ಸಂಬಂಧ ಇದೆ, ಬಟ್ ಅದನ್ನು ಹಾಳು ಮಾಡ್ತಿರೋದು ಗೇಮು. ಗೇಮ್ಗೋಸ್ಕರ ಅದನ್ನು ಹಾಳು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆಟರ್ ಆಗಿ ಇನ್ನೂ ಮುಂದಿನ ದಿನಗಳಲ್ಲಿ ಸ್ವಲ್ಪ ಚೇಂಜಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡೋಣ ಮುಂದೆ ಚೆನ್ನಾಗಿರ್ತಾರೆ ಏನು ಕತೆ ಅಂತ. ಬಟ್ ಮಂಜಣ್ಣ ತಿಂದು ನೋಡಿದ್ರೆ ಇವ್ರುಗಳ ಮಧ್ಯೆ ಮತ್ತೆ ಎಲ್ಲವೂ ಸರಿಯಾಗ್ಬೋದು ಅಂತ ಅನ್ಸುತ್ತೆ. ನೋಡುವ, ಜಸ್ಟ್ ವೇಟ್ ಆ್ಯಂಡ್ ಸಿ ಅಷ್ಟೇ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಮೋಕ್ಷಿತವರು ಇಬ್ಬರಿಗೂ ಕೂಡ ಹಾರ್ಟ್ ಕೊಡ್ತಾರೆ. ಅದನ್ನು ಕೊಟ್ಬಿಟ್ಟು ಒಬ್ಬರಿಗೆ ಚುಚ್ಚಿಬೇಕು, ನಾಮಿನೇಟ್ ಮಾಡಬೇಕು. ಸೊ ಇದು ಆಲ್ರೆಡಿ ಫಿಕ್ಸ್ ಆಗಿರುತ್ತದೆ. ಸೊ ಇವ್ರಿಗೆ ಕೊಡಬೇಕು, ಇವರೇ ಮಾಡಬೇಕು ಅನ್ನೋದಿದೆ. ಸೊ ಅದು ನಡೆಯಿತು. ಆ್ಯಂಡ್ ನನಗೆ ಇಲ್ಲಿ ಒಂದೇನಪ್ಪ ಅಂತಂದರೆ ಇದು ಬರುತ್ತೆ, ನಮ್ಮ ಮಂಜಣ್ಣವರು ನಾಮಿನೇಟ್ ಮಾಡೋದು ಶಿಶಿರ್ನ ಮತ್ತು ಧನರಾಜ್ ಅವ್ರನ್ನ. ಧನರಾಜ್ ವಿಷಯದಲ್ಲೂ ಆಗ್ಬೋದು, ಶಿಶಿರ್ ವಿಷಯದಲ್ಲೂ ಆಗ್ಬೋದು, ಮಂಜಣ್ಣ ಕೊಟ್ಟಂಥ ಕಾರಣಗಳು ಸರಿ ಇಲ್ಲ ಅಂತ ಹೇಳ್ತೀನಿ ನಾನು. ಚಪ್ಪಾಳೆ ಹೊಡೆದಿಂದ ಬೇರೆ ಥರ ಡೈವರ್ಟ್ ಮಾಡಿದ್ರು. ಅದೇ ರೀತಿ ಶಿಶಿರ್ ಬಂದು ಅವ್ನು ಒಳ್ಳೇದು ಕೇಳಿದ್ನ, ಅದನ್ನ ಯಾವ ಕಾಲದ್ದು ಗುರು ಅದು, ಯಾವ ಕಾಲದ್ದು ಅದನ್ನು ತೊಗೊಬಂದು ಇವಾಗ ನಾಮಿನೇಷನ್ ಮಾಡ್ತಿದ್ದಾರೆ. ಇಲ್ಲೇ ಗೊತ್ತಾಗ್ತದೆ ಅವ್ರುಗಳು ಏನು ಮಾಡ್ತಿದ್ದಾರೆ ಅಂತ ನಾಮಿನೇಷನ್ ವಿಷಯದಲ್ಲಿ. ಆ್ಯಂಡ್ ಜೊತೆಗೆ ಮಂಜಣ್ಣ ಯಾವಾಗಲೂ ನೀವು ಅಬ್ಸರ್ವ್ ಮಾಡ್ಬೋದು, ಈ ನಾಮಿನೇಷನ್ ಅಂತ ಬಂದಾಗ ನನಗೆ ತ್ರಿವಿಕ್ರಮ್ ಆಗ್ಬೋದು, ಮಂಜಣ್ಣ ಆಗ್ಬೋದು, ಈ ಕರೆಕ್ಟ್ ರೀಸನ್ ಕೊಡ್ತಾರೆ ನಂಗೆ ಅನ್ಸಲ್ಲ. ಎಸ್ಪೆಷಲಿ ಹನುಮಂತಣ್ಣ ಕೂಡ ಹೌದು. ಸೊ ಇವರೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡ್ತಾರೆ. ಈ ವಿಷಯಗಳು ಸ್ಟ್ರಾಂಗ್ ಆದರೆ, ಯಾಕಂದರೆ ಎಲ್ಲದರಲ್ಲೂ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಈ ರೀಸನ್ ಕೊಡಬೇಕಾದ್ರೆ ಸ್ವಲ್ಪ ಎಲ್ಲ ಎಡುತ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅವರು ಡಿಫೈನ್ ಮಾಡ್ಕೊಳ್ಳೋಕೆ ಕೂಡ ಕಷ್ಟ ಆಗುತ್ತೆ. ಈಗ ನೀವು ನೋಡಿರ್ಬೋದು ನಿನ್ನೆ ಧನರಾಜ್ ಅವ್ರಿಗೆ ಚಪ್ಪಾಳೆ ತಟ್ಟಿಂದ ಯಾವುದೋ ರೀತಿ ಹೆಂಗೆಗೋ ಮಾಡ್ಬಿಟ್ರು. ಬಟ್ ಅದು ಅವ್ರ ಡಿಸಿಷನ್ ಆಗಿತ್ತು. ಅವರು ಒಂದು ಡಿಸಿಷನ್ ತಗೊಂಡ್ರು, ಅದಕ್ಕೆ ನಮ್ಮ ಮೆಚ್ಚುಗೆ ಕೂಡ ಇತ್ತು, ಒಳ್ಳೆ ನಿರ್ಧಾರ ತಗೊಂಡ್ರು ಅಂತ. ಬಟ್ ಅದನ್ನೇ ಇಟ್ಕೊಂಡು ಏನೇನೋ ಮಾಡಿದ್ರು. ಅದಾದಮೇಲೆ ತಿರ್ಗಾ ಶಿಶಿರ್ ವಿಷಯದಲ್ಲೂ ಅಷ್ಟೇ, ಇವೆಲ್ಲ ರಾಂಗ್ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಶಿಶಿರ್ ಅವ್ರ ಕಡೆಯಿಂದ ಕೂಡ ಒಂದಿಷ್ಟು ರಿಯಾಕ್ಷನ್ ಬರುತ್ತೆ. ಆ್ಯಂಡ್ ಶಿಶಿರ್ ಅವರು ಸಿಕ್ಕಾಪಟ್ಟೆ ಜಗಳ ಕೂಡ ಆಡ್ತಾರೆ. ನಂಗೆ ಇಷ್ಟ ಆಯಿತು, because ಅವರು ಸ್ಟ್ಯಾಂಡ್ ತೊಗೊಂಡ್ರು, ಗುಡ್ ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆಗುತ್ತೆ. ಮೋಕ್ಷಿತ್ ಅವರು ನಾಮಿನೇಟ್ ಮಾಡೋಂಥದ್ದು ತ್ರಿವಿಕ್ರಮ್ ಅವ್ರನ್ನ ಮತ್ತು ಭವ್ಯ ಅವ್ರನ್ನ. ಆ್ಯಂಡ್ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಮೋಕ್ಷಿತ ತ್ರಿವಿಕ್ರಮ್ ಅವ್ರ ಹೆಸರು ಬಿಡಲ್ಲ ಅಂತ. ಬಟ್ ಈ ಸಲ ಒಂದು ಅರ್ಥ ಆಯಿತು, ಯಾವುದಕ್ಕೆ ತಗೊಂಡಿದ್ದಾರೆ ಅಂದರೆ, ಈಗ ಸೈಕೋ ಡ್ಯಾಶ್ ಅದು ಏನು ಸೌಂಡ್ ಬಂದಿದೆ ಅದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಬಟ್ ತುಂಬ ಜನ ಹೇಳುವಂಥದ್ದು ಲೈಕ್ ಬೇಡ, ನನ್ನ ಬಾಯ್ಲು ಬರೋದು ಬೇಡ ಅದು. ಸೊ ಆ ವರ್ಡ್ನ ಹೇಳಿದ್ದಾರೆ ಅಂತ, ಓಕೆನಾ. ಸೊ ಇಲ್ಲಿ ನನಗೆ ಅದೊಂದು ಸಲ ವ್ಯಾಲಿಡ್ ಅಂತ ಅನಿಸುತ್ತೆ. ಬಟ್ ಅದೇ ಕಾರಣಗಳು ಇಟ್ಕೊಂಡು ತಿರ್ಗಾ ಕೊಡೋದು ಎಷ್ಟು ಸರಿ ಅಂತ ಕೂಡ ಬರುತ್ತೆ. ಬಟ್ ಸ್ಟಿಲ್ ಓಕೆ ಅಂತ ಅನಿಸ್ತು, ಯಾಕಂದರೆ ಅದು ಮಾತಾಡೋದು ಸರಿ ಅಂತ ಅನಿಸ್ತು. ಬಟ್ ಇಲ್ಲಿ ತ್ರಿವಿಕ್ರಮ್ ಅವರು ಯಾಕೆ ಮತ್ತೆ ಅದನ್ನು ಒಪ್ಕೋತಿಲ್ಲ ಅಂತ ಕ್ವಶನ್ ಬರ್ತಿರೋಂಥದ್ದು. ಇವಾಗ ನೀವೇ ನೋಡಿದ್ದೀರಾ, ಇವಾಗ ಸರಿಯಪ್ಪ ನಾನು ಮಾತಾಡಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನೀವು ಅಬ್ಸರ್ವ್ ಮಾಡಿದ್ರೆ ಸೈಕೋ ಮಾತ್ರ ಮಾತ್ರ ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಬಟ್ ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಸೈಕೋನ ವರ್ಡ್ ಮಾತ್ರ ಆಗಿಲ್ಲ, ಸೈಕೋ ಆದಮೇಲೆ ಇನ್ನೊಂದು ವರ್ಡ್ ಬರುತ್ತೆ, ಅದಕ್ಕೆ ಮ್ಯೂಟ್ ಆಗ್ತಿರೋಂಥದ್ದು. ಸೊ ಹಾಗಾಗಿ ಇಲ್ಲಿ ಆ ವರ್ಡ್ನ ಯೂಸ್ ಮಾಡಿರೋಂಥದ್ದು ಪಕ್ಕಾ ಅಂತ ನಂಗೆ ಅನ್ಸುತ್ತೆ ತ್ರಿವಿಕ್ರಮ್ ಅವರು. ಬಟ್ ನನಗೆ ಹೇಳೋದು ಹೆಂಗೆ ಗೊತ್ತಾ, ಇವಾಗ ನೋಡಿ ಸಾರಿ ಕೇಳಿದ್ರಿ ಅಲ್ವಾ, ಹೌದು ನಾನು ಅವತ್ತು ಮಾತಾಡ್ಬಿಟ್ಟೆ ಫ್ಲೋ ಅಲ್ಲಿ ಅಂತ ಹೇಳ್ಬಿಟ್ಟು ಒಂದು ಕ್ಷಮೆ ಕೇಳಿದ್ರೆ ಅವರು ಮುಂದೆ ಹೋಗ್ತಾರೆ. ಅದನ್ನು ಬಿಟ್ಟು ನಾನು ಅದನ್ನು ಹೇಳೇ ಇಲ್ಲ, ನೀವು ಅದನ್ನು ಕೊಟ್ಟರೆ ನಾನು ಏನು ಮಾಡೋಕ್ಕಾಗಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ನನಗೆ ಆ ವರ್ಡ್ ಯೂಸ್ ಮಾಡೋದು ಸತ್ಯ ಅಂತ ಅನ್ಸುತ್ತೆ. ಯಾಕಂದರೆ ಸೈಕೋ ಅನ್ನೋದ್ರ ಬಗ್ಗೆ ಯಾವುದು ಕೂಡ ಮ್ಯೂಟ್ ಆಗ್ತಿಲ್ಲ, ಅದನ್ನು ಬಿಟ್ಟು ಇನ್ನೊಂದು ವರ್ಡ್ ಇದೆಯಲ್ಲ ಅದು ಮ್ಯೂಟ್ ಆಗ್ತಿರೋದು. ಸೊ ಆ ಮ್ಯೂಟ್ ಆಗುವಂಥದ್ದು ಸೈಕೋನ ಅಥವಾ ಬೇರೆ ವರ್ಡ್ ಏನು ಹೇಳಿದ್ರೆ ಅದ ಇದು ಕನ್ಫ್ಯೂಷನ್ ಇದೆ. ಬಟ್ ಸ್ಟಿಲ್ ಅದು ಅನಿಸ್ತಿರೋದು ಹೇಗೆ ಅಂದರೆ ಆ ವರ್ಡ್ ಯೂಸ್ ಮಾಡಿದಾರಂತ. ಮುಂದೆ ಹೇಗೆ ಹೋಗುತ್ತೆ ಕಾದ್ ನೋಡೋಣ. ಆ್ಯಂಡ್ ಇದಾದಮೇಲೆ ಭವ್ಯ ಅವರು ತಗೋತಾರೆ. ಭವ್ಯ ರೀಸನ್ ಕೊಡೋದೇನಂದರೆ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಸಖತ್ತಾಗಿ ಆಡ್ತಾರೆ, ಅದೇ ಪ್ರೀವಿಯಸ್ ವಾರ ಟಾಸ್ಕ್ ಎಲ್ಲ ಬತ್ತಲ್ಲ ಆ ಥರ ಬಂದಾಗ ಅಷ್ಟೊಂದು ಕಾಣಿಸ್ಕೊಳ್ಳ ಅಂತ. ಬಟ್ ನಾನು ಹೇಳೋದು ಇವ್ರು ಎಷ್ಟು ಕಾಣಿಸ್ಕೊಂಡ್ರು ಅಂತ. ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಅವರು ಏನೋ ಅಂತ ಹೈಲೈಟ್ ಆಗಲೇ ಇಲ್ಲ, ಡಿಫೆಂಡ್ ಮಾಡ್ಕೋಬೇಕು ಕೂಡ ಸರಿಯಾಗಿ ಡಿಫೆಂಡ್ ಮಾಡ್ಕೊಳಕ್ಕಾಗಲಿಲ್ಲ. ಹಿಂಗಿರಬೇಕಾದ್ರೆ ಭವ್ಯ ಅವ್ರನ್ನ ಹೇಳುವಂಥದ್ದು ಎಷ್ಟು ಸರಿ? ನಾನು ಇವಾಗಲೂ ಹೇಳ್ತೀನಿಲ್ಲ, ಭವ್ಯ ನಿಜವಾಗ್ಲೂ ಹೇಳಬೇಕು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ತ್ರಿವಿಕ್ರಮ್ ಅವ್ರ ಜೊತೆ ಇರೋದು ಸ್ವಲ್ಪ ಡಿಸ್ಅಡ್ವಾಂಟೇಜ್ ಆಗ್ತಿರ್ಬೋದು ಅಥವಾ ನೆಗೆಟಿವ್ ಕಾಣಿಸ್ಕೊತಿರ್ಬೋದು. ಬಟ್ ಅದರಲ್ಲೂ ಕೂಡ ಭಾರತ ಕಿಚನ್ ಜೊತೆ ಎಪಿಸೋಡಲ್ಲಿ ನಿಮ್ಗೆ ಕ್ಲಿಯರಾಗಿ ಹೇಳ್ತಾರೆ ಯಾವ ಥರ ಇದ್ದೀವಿ, ಏನು ಕತೆ ಎಲ್ಲನೂ ಕೂಡ. ಸೊ ಇದ್ರ ಆದಮೇಲೂ ಕೂಡ ಅದೇ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡೋದು ಸರಿ ಇಲ್ಲ. ಇದ್ರ ಜೊತೆಗೆ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಆ ಒಂದು ಮನೆಯವ್ರ ಜೊತೆ ಇನ್ವಾಲ್ವ್ಮೆಂಟ್ ಆಗ್ಬೋದು, ಇರೋ ರೀತಿ ಆಗ್ಬೋದು, ಆರಾಮಾಗಿದ್ದಾರೆ. ಆ್ಯಂಡ್ ಜೊತೆಗೆ ಏನೇ ಇದ್ರು ಕೋಪ ಆಗ್ಬೋದು, ಬೇಜಾರಾಗ್ಬೋದು, ಎಲ್ಲನೂ ಮುಖದ ಹೊಡೆದಂಗೆ ಅದು ಮುಖನೇ ತೋರಿಸ್ಕೋತಾರೆ. ಅವ್ರ ಮುಖದಲ್ಲಿ ಎಲ್ಲ ಕ್ಲಿಯರಾಗಿ ಗೊತ್ತಾಗುತ್ತೆ, ಆ ಎಕ್ಸ್ಪ್ರೆಷನ್ ಗೊತ್ತಾಗುತ್ತೆ. ಓಕೆ, ಅವ್ರು ಹುರ್ಕೋತಿದ್ದಾರೆ, ಅಲ್ಲಿ ಅವ್ರು ಖುಷಿ ಪಡ್ತಾರೆ, ಇವ್ರಿಗೇನೋ ಮನಸ್ಸಲ್ಲಿದೆ, ಏನೋ ಬೇಜಾರು ಮಾಡ್ಕೊಂಡಿದ್ದಾರೆ, ಇದೆಲ್ಲ ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ. ಬಟ್ ಇಲ್ಲಿ ನನಗನ್ಸಿದ್ದೇನೆಂದರೆ ಮೋಕ್ಷಿತ ಕೊಡೋಂಥ ಕಾರಣಗಳು ಎಲ್ಲಿಗೆ ಲಿಂಕ್ ಆಯಿತು ಅಂದರೆ ಐಶ್ವರ್ಯ ಮಾತಾಡ್ತಿರೋ ಗೊತ್ತಾ, ಅಲ್ಲಿಗೆ ಲಿಂಕ್ ಆಯಿತು. ನಾನು ಏನಕ್ಕೆ ಮಾತು ತಗೋತಿದ್ದೀನಿ ಅಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಗೋಲ್ಡ್ ಸುರೇಶ್ ಕೂಡ ಮಾತಾಡ್ತಾರೆ, ಓಕೆನಾ. ಸೊ ಇದೆಲ್ಲ ಏನು ಬರ್ತಿದೆ ಅಂದರೆ ಇವರೆಲ್ಲ ಕುತ್ಕೊಂಡು ಮಾತಾಡೋದೇನಿದೆ ಒಂದು ಇನ್ಫ್ಲುಯೆನ್ಸ್ ಆಗಿರಬೇಕು ಮೋಕ್ಷಿತ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಮತ್ತು ಭವ್ಯವ್ರ ಬಗ್ಗೆ ಇವರು ಯಾರಪ್ಪ ಅವರು ಕಾಲ್ ಮಾಡ್ಕೊಂಡಿದಾರಲ್ಲ ಗೋಲ್ಡ್ ಸುರೇಶ್, ಸೊ ಅವ್ರು ಮಾತಾಡ್ತಾರೆ. ಅವ್ರು ಏನು ಮಾತಾಡ್ತಾರೆ ಅಂದರೆ ಅವರಿಬ್ಬರು ಒಟ್ಟಿಗೆ ಆಡ್ತಾ ಇದ್ದಾರೆ, ಒಟ್ಟಿಗೆ ಇದ್ದಾರೆ ಎಲ್ಲನೂ ಅಂದಾಗ ಅವ್ರ ತಪ್ಪೇನಿದೆ, ಮಾಡ್ತಿರೋದು ಬಿಗ್ ಬಾಸ್, ಅವ್ರು ಬಿಗ್ ಬಾಸ್ನ ಪ್ರಶ್ನೆ ಮಾಡಬೇಕು ಹೊರತು ಅವ್ರ ಬಗ್ಗೆ ಮಾತಾಡಿದ್ರೆ ಏನೂ ಅರ್ಥ ಇಲ್ಲ. ಜೊತೆಗೆ ಇದ್ದಾಗಲೂ ಕೂಡ ಅವರೇನು ಅವ್ರ ಫೇವರ್ಗಳಿಗೆ ಮಾಡ್ಕೋತಿಲ್ಲ, ಅವ್ರ ತಕ್ಕಂಥ ಅವ್ರ ಎಫರ್ಟ್ ಹಾಕಿ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ಚೆನ್ನಾಗಿ ಆಟ ಆಡ್ದಂತ ಇದ್ದಾಗ ಕ್ವಶನ್ ಮಾಡೋದು ಅರ್ಥ ಇದೆ. ಜೊತೆಗೆ ಇವಾಗ ಅವ್ರು ಮಾಡಿರೋ ತಪ್ಪಿಗೆ ತಿರ್ಗಾ ಅದನ್ನ ಇಟ್ಕೊಂಡು ಮಾತಾಡೋದೇನಿದೆ. ಜೊತೆಗೆ ಇಲ್ಲಿ ನನಗನ್ಸಿದ್ದೇನೆಂದರೆ ಒಂದು ಮೋಕ್ಷಿತ ಇನ್ಫ್ಲುಯೆನ್ಸ್ ಆಗ್ತಿರ್ಬೇಕು. ಏನಂತಂದರೆ ಈಗ ಐಶ್ವರ್ಯ ಏನು ಪಾಯಿಂಟ್ಗಳಿದ್ರು ಮತ್ತು ಇವರೇನು ಯಾರು ಅವ್ರ ಹೆಸರು ಮಾಡ್ತಾರೆ ನನಗೆ ಗೋಲ್ಡ್ ಸುರೇಶ್ ಅವ್ರಿಗೆ, ಓಕೆನಾ. ಗೋಲ್ಡ್ ಸುರೇಶ್ ಅವ್ರು ಏನು ಹೇಳಿದ್ರು ಮಾತು, ಸೊ ಆ ಮಾತುಗಳನ್ನ ಇಟ್ಕೊಂಡು ಇನ್ಫ್ಲುಯೆನ್ಸ್ ಆಗಿರಬೇಕು. ಇಲ್ಲ ನೀವೆಲ್ಲ ಮಾತಾಡ್ಕೊಂಡು ಟಾರ್ಗೆಟ್ ಮಾಡಿ ಕೊಡ್ತಿರ್ಬೇಕು, ಓಕೆನಾ. ಇದೇ ಆಗ್ತಿರೋದು ಅಂತ ಅನ್ಸುತ್ತೆ, ಯಾಕಂದರೆ ಅಲ್ಲಿರುವಂಥ ರೀಸನ್ ಇಲ್ಲಿ ಬಂತು. ಸೊ ಇಲ್ಲಿ ನನಗೆ ಅನಿಸಿದ್ದು ಎಲ್ಲಿ ಹೋಯ್ತು ಗುರು, ನೀವುಗಳೇ ಅವತ್ತು ನೀವು ನೋಡ್ಬೇಕಾದ್ರೆ ಚೈತ್ರ ಕುಂದಾಪುರ ಅವರು ಒಂದು ಮಾತು ಹೇಳ್ತಾರೆ, ಭವ್ಯಗೌಡ ಮತ್ತು ಮಂಜಣ್ಣ ಇಬ್ಬರು ಕೂಡ ಮತ್ತು ಇವ್ರ ಟೀಮೆಲ್ಲ ಮಾತಾಡ್ಕೊಂಡು ಕಳಪೆ ಕೊಟ್ಟರು ಅನ್ನೋದಕ್ಕೆ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ, ಓಕೆನಾ. ಅದೇ ತಪ್ಪನ್ನ ನೀವು ಮಾಡ್ತೀರಿ ಅಂತ ಅನಿಸ್ತಲ್ವಾ, ಎಸ್ಪೆಷಲಿ ಐಶ್ವರ್ಯ, ಮೋಕ್ಷಿತ, ಅದೇ ತಪ್ಪು ನೀವೇ ಮಾಡ್ತಿದ್ದೀರಾ. ಸೊ ಅದು ಹೆಂಗೆ ನೀವು ಇದನ್ನು ತಪ್ಪು ಅಂತಿರೋದು ತಪ್ಪೇ ಸತ್ಯವಾಗ್ಲು, ಬಟ್ ನೀವೇ ಆ ತಪ್ಪನ್ನೇ ಮತ್ತೆ ಮಾಡಿದ್ರೆ ಏನು ಅರ್ಥ ಇದೆ? ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ತಾ ಇಲ್ಲ, ನೋಡಬೇಕು ಮುಂದೆ ಏನಾಗುತ್ತೆ ಕತೆ ಅಂತ. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯ ಸತ್ಯ, ಇಲ್ಲಿ ಇವ್ರ ಬಗ್ಗೆ ಜಾಸ್ತಿ ಮಾತಾಡ್ತಿರೋದು ತೋರಿಸಿದ್ದಾರೆ. ಆ್ಯಂಡ್ ಬೇರೆಯವ್ರು ಯಾರು ಮಾತಾಡಿರಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಮಾತಾಡ್ತಾರೆ. ಇವಾಗ ತುಂಬ ಜನ ಇವಾಗ ಮೋಕ್ಷಿತ ಫ್ಯಾನ್ಸ್ ಆಗ್ಬೋದು, ಐಶ್ವರ್ಯ ಫ್ಯಾನ್ಸ್ ಆಗ್ಬೋದು, ಕೇಳ್ಬೋದು, ಅಲ್ಲ ಬ್ರೋ ಅವರೆಲ್ಲ ಮಾತಾಡೋದು ನೀವು ಮಾತಾಡಲ್ಲ, ಇವ್ರು ಮಾತಾಡೋದು ಮಾತಾಡ್ತೀರ ಅಂತ. ನಾನು ಪ್ರತಿಯೊಂದು ಎಪಿಸೋಡಲ್ಲೂ ಬೇರೆಯವ್ರ ಬಗ್ಗೆ ಮಾತಾಡೋದು ಮಾತಾಡ್ತೀನಿ. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ ನೋಡಿ, ಇವಾಗ ನಾನು ಅಲ್ಲಿ ತ್ರಿವಿಕ್ರಮ್ ಅವ್ರು ಮಾತಾಡಿದಾರಾ ಇಲ್ವಾ ಅನ್ನೋದು ನನ್ನ ಬಗ್ಗೆ ಕ್ಲಾರಿಟಿ ಇಲ್ಲ, ಯಾಕಂದರೆ ಎಪಿಸೋಡ್ ತೋರಿಸ್ತಾ ಇಲ್ಲ. ಮಾತಾಡಿರ್ತಾರೆ, ಯಾಕೆ ಮಾತಾಡಿರ್ತಾರೆ ಅಂತ ಹೇಳ್ತೀನಿ ಅಂದರೆ, ಇವಾಗ ನೀವೇ ನೋಡಿದ್ದೀರಾ ಚೈತ್ರ ಅವ್ರ ಜೊತೆ ಏನೇನು ಮಾತಾಡಿದ್ರೆ ಏನು ಬಂತು ಅಂತ. ಸೊ ಅದನ್ನೆಲ್ಲ ಬಿಗ್ ಬಾಸ್ ತೋರಿಸಿಲ್ಲ. ಸೊ ಈ ಬಿಗ್ ಬಾಸ್ ತೋರಿಸ್ತಾ ಇರೋದನ್ನ ನಾನು ಮಾತಾಡಿದೆ, ಇವಾಗ ತೋರಿಸಿರೋದನ್ನೇ ಮಾತಾಡಿದ್ರೆ ನೀವು ಇಷ್ಟು ಹುರ್ಕೊಂಡು ನಾನು ಕಮೆಂಟ್ ಹಾಕ್ತೀರಾ, ಹೇಟ್ ಅಂತ ಅನ್ಕೋತೀರಾ, ಮೋಕ್ಷಿತ್ ಅವ್ರಿಗೆ ಅಥವಾ ಐಶ್ವರ್ಯ ಅವ್ರಿಗೆ ಹೇಟ್ ಮಾಡ್ತಾರೆ ಅಂತ ಹೇಳ್ತೀರಾ. ಅದೇ ನಾನು ಮಾಡ್ದಂತೆ ಅಲ್ಲಿ ಏನು ಎಪಿಸೋಡ್ ತೋರಿಸಿಲ್ಲ, ನಾನು ಜಸ್ಟ್ ಅದನ್ನ ಯಾವುದಾದ್ರು ಕನೆಕ್ಟ್ ಮಾಡ್ಕೊಂಡು ತೋರ್ಸೋಕೆ ಹೋದರೆ, ಎಕ್ಸ್ಪ್ಲೇನ್ ಮಾಡೋಕೆ ಹೋದರೆ ಏನಂತಾರೆ ಅಂದರೆ, ಅಲ್ಲ ಬ್ರೋ ನೀವು ಅಲ್ಲಿ ತೋರಿಸೋದನ್ನೇ ಮಾತಾಡ್ತಿಲ್ಲ, ಅಲ್ಲಿ ಯಾವುದೋ ತೋರಿಸ್ತಿರೋ ವಿಷಯ ಮಾತಾಡ್ತೀರಲ್ಲ, ತೋರಿಸಿರೋರ ಬಗ್ಗೆ ಮಾತಾಡಿ ಬ್ರೋ, ಅಲ್ಲಿ ಏನಿತ್ತು, ನೀವೆಲ್ಲಿ ನೋಡಿದ್ದೀರಾ, ನೀವು ಈ ಪ್ರೂಫ್ ಇದೆಯಾ ನಿಮ್ಮ ಹತ್ರ ಅಂತ ಕ್ವಶನ್ ಮಾಡ್ತಾರೆ. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. Because ನಾವಿಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಏನು ಎಪಿಸೋಡ್ ಇರುತ್ತೆ ಅದನ್ನು ತಗೊಂಡು ಮಾತಾಡಬೇಕಾಗುತ್ತೆ. ಆ್ಯಂಡ್ ಜೊತೆಗೆ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂದರೆ, ಯಾರು ಮನಸ್ಸಿಂದ ಕೆಟ್ಟೋರಲ್ಲ, ಅದ್ರ ಜೊತೆಗೆ ಎಲ್ಲರೂ ಎಲ್ಲರಿಂದ ಮಾತಾಡ್ತಾರೆ. ಬಟ್ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾದ್ರೆ ಇನ್ನೊಂದು ವಿಷಯ ಏನಂದರೆ, ಬಿಗ್ ಬಾಸ್ ಅನ್ನೋದು ಒಂದು ವೆಲ್ ಎಡಿಟೆಡ್ ಶೋ. ಸೊ ಈ ಎಡಿಟೆಡ್ ಶೋ ಅಲ್ಲಿ ನಮ್ಗೆ ಏನು ತೋರಿಸ್ತಾರೆ ಅದನ್ನು ಮಾತ್ರ ನಂಬ್ಕೊಂಡು ಹೋಗ್ತೀವಿ. ಪ್ರತಿಯೊಂದು ವಿಷಯ ಆದಾಗ ನೀವು ಯಾವ್ದನ್ನ ಹೆಂಗೆ ಹೆಂಗೆ ಕನೆಕ್ಟ್ ಮಾಡ್ಕೋತೀರಾ, ಬಟ್ ಅದ್ರ ರೀತಿ ಇರೋದಿಲ್ಲ. ಬಟ್ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ತುಂಬ ಕಷ್ಟ ಆಗುತ್ತೆ. ಯಾವಾಗ ಲೈವ್ ಬಂದಾಗ ನೀವು ಕ್ವಶನ್ ಮಾಡಿ, ನಾನು ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಅಂತ, ಓಕೆನಾ? ಒಟ್ಟಿನಲ್ಲಿ ಇಲ್ಲಿ ಟಾರ್ಗೆಟ್ ಮಾಡಿ ಇಲ್ಲ ಇನ್ಫ್ಲುಯೆನ್ಸ್ ಆಗಿ ಒಂದರಲ್ಲಿ ಮೋಕ್ಷಿತ ಕೆಲಸ ಮಾಡುವಂತ ಅನಿಸ್ತು. ಅವರ ಸ್ವಂತ ಒಪಿನಿಯನ್ ಅನ್ನೋಕ್ಕಿಂತ ಹೆಚ್ಚಾಗಿ ಇನ್ಫ್ಲುಯೆನ್ಸ್ ಆಗಿರಬೇಕು, ಇಲ್ಲ ಟಾರ್ಗೆಟ್ ಮಾಡಿ ಕೊಡ್ತಾ ಇರಬೇಕು ಅಂತ ಅನಿಸ್ತು. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೆಲ್ಲ ಆದಮೇಲೆ ಭವ್ಯ ಅವ್ರ ಕಡೆಯಿಂದ ಖಡಕ್ ರಿಪ್ಲೈ ಬರುತ್ತೆ. ಖಂಡಿತವಾಗ್ಲೂ ಸರಿ ಅವ್ರು ಹೇಳಿದಂಥದ್ದು. ಯಾಕಂದರೆ ಅವ್ರು ಏನು ಸಾಧ್ಯ, ಎಲ್ಲಿ ಏನೇನು ಮಾಡ್ಬೇಕು ಎಲ್ಲವೂ ತುಂಬ ಚೆನ್ನಾಗಿ ಮಾಡ್ಕೊ ಬರ್ತಾ ಇದ್ದಾರೆ, ಅದ್ರ ತಕ್ಕಂತೆ ಆಟನ ಕೂಡ ಆಡ್ತಾ ಇದ್ದಾರೆ, ಅದಕ್ಕೆ ಉಳ್ಕೊಂಡಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಇವ್ರಿಗಿಂತ ಬೆಟರಾಗಿ ಯಾರು ಬೇರೆಯವ್ರು ಮಾಡ್ತಾರೆ ಅಂದರೆ ಯಾರು ಮಾಡ್ತಿದ್ದಾರೆ? ಫಿಸಿಕಲ್ ಟಾಸ್ಕಲ್ಲಿ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಕಿಚ್ಚನ ಚಪ್ಪಾಳೆ ಗಂಟ ತೊಗೊಳಕ್ಕೆ ಹೋಗಿದ್ರು. ಯಾರು ತಾನೇ ಈಗ ಹೆಣ್ಮಕ್ಳಲ್ಲಿ ಕಿಚ್ಚನ ಚಪ್ಪಾಳೆ ತೊಗೊಳಕ್ಕೆ ಅಷ್ಟು ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಸೊ ನಾವು ಅಲ್ಲೇ ಗೊತ್ತಾಗುತ್ತೆ ಯಾರ್ದು ಹೆಂಗೆ ಹೆಂಗಿತ್ತು ಅಂತ. ಸೊ ಹಿಂಗಿರ್ಬೇಕಾದ್ರೆ ಆ ವಿಷಯ ಸಖತ್ತ ಮಾಡ್ರಂತ ಕನ್ಸಿಡರ್ ಮಾಡ್ತಿಲ್ಲ, ಇನ್ನೊಂದು ಸ್ವಲ್ಪ ಅದು ಮಾಡಿಲ್ಲ, ಇಲ್ಲ ಸ್ವಲ್ಪ ಇದು ಅಂತ ಮಾಡಿದಾಗ ಚೆನ್ನಾಗಿ ಕಾಣಿಸಲ್ಲ ಅನ್ನೋದು. ಸೊ ಹಾಗಾಗಿ ಅವ್ರ ರಿಪ್ಲೈ ಕೂಡ ಸರಿ ಇತ್ತು ಅಂತ ಅನಿಸ್ತು. ಆ್ಯಂಡ್ ಇದೆಲ್ಲ ಆದಮೇಲೆ ಹನುಮಂತನ ಜೊತೆ ತನೇಶ್ ಅವರು ಡ್ಯಾನ್ಸ್ ಆಗುತ್ತೆ. ಒಟ್ಟಿನಲ್ಲಿ ಓವರಾಲ್ ಸಖತ್ತಾಗಿತ್ತು. ಆ್ಯಂಡ್ ಇದಾದಮೇಲೆ ತಿರ್ಗಾ ಏನು ಸ್ಕ್ರಿಪ್ಟು ರಿಪೀಟ್ ಆಗುತ್ತೆ. ಆ ಸ್ಕ್ರಿಪ್ಟ್ ತಕ್ಕಂತೆ ಎಲ್ಲರ ಒಂದು ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಓವರಾಲ್ ತುಂಬ ಚೆನ್ನಾಗಿ ಮಾಡಿದ್ರು. ಅದರಲ್ಲೂ ಕೂಡ ಮೋಕ್ಷಿತ ಮತ್ತು ಮಂಜಣ್ಣ ಮತ್ತು ಇವರಿದಾರಲ್ಲ ಯಾರು ನಮ್ಮ ಕ್ಯಾಪ್ಟನ್, ಸೊ ಅವರು ಎಲ್ಲರೂ ಕೂಡ ಮೂರು ಜನ ಕೂಡ ಒಂದಾಗೋ ರೀತಿ ಕಾಣಿಸುತ್ತೆ. ನೋಡುವ ಏನಾಗುತ್ತೆ ಅಂತ. ಆದಷ್ಟು ಬೇಗ ಎಲ್ಲ ಸರಿಯಾಗಲಿಯಪ್ಪ, ಎಲ್ಲ ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.